ಕರಡಿ ಒಂದು 2.5 ತಿಂಗಳಾಯ್ತು ಹಿಡಿದು, ಇನ್ನೇನು ಈ ತಿಂಗಳು ರಿಲೀಸ್ ಆಗ್ತಿದೆ ಅಂತ, ಕ್ರಾಲಿಂದ ಹೊರಗಡೆ ಬರ್ತಿದೆ ಅಂತೆ. ಸೊ ಅವರು ಸಿಬ್ಬಂದಿ ಎಲ್ಲ ಹೇಳ್ತಿದ್ದಾರೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದೆ.
ಕರಡಿ ಆನೆ ಮೂಲತಃ ಪಾಪದ ಆನೆನೇ. ಆಮೇಲೆ ನಮ್ಮ ಮಲೆನಾಡು ಹಳ್ಳಿಗರ ದೌರ್ಜನ್ಯ ಅಂದರೆ ಗುಂಡೇಟು, ಮತ್ತು ಪಟಾಕಿ ಕಾಲು ಹತ್ರಕ್ಕೆ ಹಾಕೋದು, ಆಮೇಲೆ ಅದಕ್ಕೆ ಮತ್ತೆ ಮಲಗಿದಾಗ ಏಳಿಸಿ ಓಡಿಸೋದು, ಇದರಿಂದ ಅದು ರೊಚ್ಚೆದ್ದು ಒಂದು ಮೂರ್ನಾಲ್ಕು ಜನ ಸಾಯಿಸ್ತು.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ಇಲ್ಲ ಹಾಕು, ಬೇಗ ಹಾಕು.
ಎಲ್ಲ ಆನೆಗಳು ಹಾಗೆಯೇ, ಎಲ್ಲವೂ ಪಾಪದ ಆನೆಗಳೇ. ಮನುಷ್ಯರ ದೌರ್ಜನ್ಯ, ಮನುಷ್ಯರ ಹಿಂಸೆ ತಡಿಲಾರದೆ ಅವು ತಿರುಗಿ ಬೀಳ್ತವೆ. ಆನೆಗಳಲ್ಲೂ ಮನುಷ್ಯರ ಥರನೇ ಬುದ್ಧಿವಂತ ಆನೆಗಳು ಇರ್ತವೆ. ಕೆಲವು ಆನೆಗಳು ಒಂದು ವರ್ಷ ಆದರೂ ಮನುಷ್ಯರನ್ನ ಮೈ ಮೇಲೆ ಕೂರ್ಸ್ಕೊಳೋದಲ್ಲ, ಹತ್ರಕ್ಕೂ ಬರೋಕ್ಕೆ ಬಿಡಲ್ಲ. ಆದರೆ ಕೆಲವು ಆನೆಗಳು ಬೇಗ ಮನುಷ್ಯರಿಗೆ ಹೊಂದ್ಕೊಳ್ತವೆ. ಕೇವಲ 2.5 ತಿಂಗಳಲ್ಲಿ ಒಂದು ನರಹಂತಕ ಆನೆ ಮನುಷ್ಯರು ಕಂಡ್ರೆ ದ್ವೇಷ ಮಾಡೋದು, ಮನುಷ್ಯರು ವಾಸನೆ ಇಲ್ಲ, ಮನುಷ್ಯರ ಧ್ವನಿ ಕೇಳ್ದಲ್ಲಿಗೆ ಹುಡುಕಿ ಬಂದು ಸಾಯಿಸೋ ಒಂದು ಆನೆ 2.5 ತಿಂಗಳಲ್ಲಿ ಅದು ನಮ್ಮ ಮನುಷ್ಯರ ಮಾತು ಕೇಳ್ತು. ಮತ್ತು ಮನುಷ್ಯರಿಗೆ ಅದು ನಾವು ಒಗ್ಗೋದು ಅಂತೀವಿ, ಒಗ್ಗಿದೆ ಅಂದರೆ ಇದೊಂದು ಆಶ್ಚರ್ಯ.
ನಮ್ಮ ಇವರು
ಆಶ್ಚರ್ಯ ಆದರೆ ಒಳ್ಳೆ ಬೆಳವಣಿಗೆ. ಹಾಗಾದ್ರೆ ನಾವು ಮುಂದಿನ ಸಾರಿ ಈ ಭಾಗದಲ್ಲಿ ಯಾವುದೇ ಕಾರ್ಯಾಚರಣೆ ಆದರೂ ಕರಡಿ ಆನೆನ ನಾವು ಬರೋದನ್ನ ನಾವು ನೋಡ್ತೀವಿ. ಕರಡಿ ಆನೆ ಈಗ ಒಂದು ಸ್ವತಂತ್ರ ಕಳ್ಕೊಂಡಿರೋ ಒಂದು ಜೀವಾವಧಿ ಶಿಕ್ಷೆಗಾಗಿರೋ ಒಬ್ಬ ಒಂದು ಪ್ರಾಣಿಯಾಗಿ ಹೋಗಿದೆ. ಆ ಸ್ವಚ್ಛಂದವಾಗಿ ಗುಡ್ಡ ಬೆಟ್ಟಗಳಲ್ಲಿ ನದಿಗಳಲ್ಲಿ ಈಜೊಡ್ಕೊಂಡು ಸಿಕ್ಕಿದ್ದೆಲ್ಲ ತಿನ್ಕೊಂಡು ಇದ್ದಿದ್ದ ಆನೆ ಈಗ ಮನುಷ್ಯರು ಕೂಡ ಒಂದು ಲಿಮಿಟೆಡ್ ಫುಡ್ಗಳನ್ನ ತಿನ್ಕೊಂಡು ಇರಬೇಕಾದ ಪರಿಸ್ಥಿತಿ ಬಂದಿದೆ. ಆದರೂ ಅದು ಜೀವಂತ ಆಗಿ ಉಳ್ಕೊಂಡಿದೆಯಲ್ಲ, ಅದು ನಮ್ಗೆ ಖುಷಿ ಕೊಡ್ತಾ ಇದೆ. ನಾವು ಕರಡಿನ ನಮ್ಮ ಭಾಗಕ್ಕೆ ಬರೋದನ್ನ ನಾನು ನಿರೀಕ್ಷಿಸ್ತೀವಿ.
ಕರಡಿ 5,000 ಕೆಜಿ ಇದೆಯಂತ ಈಗ.
5,000 ಕೆಜಿ ಅಂದರೆ ಈಗ ಇಲ್ಲಿಂದ ಹೋದ್ಮೇಲೆ ಸ್ವಲ್ಪ ಡೌನ್ ಆಗಿರ್ತದೆ. ಹಾಗಾದರೆ ಅದು ಹಿಡಿಯತಿಗೆ ಅದು ಒಂದು 6,000 ಕೆಜಿ ಅಷ್ಟೇ ಇತ್ತೇನೋ ಬಹುಶಃ. ಯಾಕೆಂದರೆ ನಾನು ನೋಡಿದಾಗ ಅದರದ್ದು ಅದೇ 3 ವರ್ಷದ ಹಿಂದೆ ಒಂದು 3,000 ಕೆಜಿ ಅಷ್ಟಿತ್ತು. ಇದೆಲ್ಲ ನಮ್ಮ ಬೇಲೂರು ಭಾಗದ ಜೋಳದ ಪ್ರಭಾವ. ಜೋಳ ತಿಂದ ಆನೆಗಳು ಪ್ರತಿ ವರ್ಷ ಕೊಬ್ಬಿ ಹೋಗ್ತಾ ಇರೋದು ಇದೆ. ಹೆಣ್ಣಾನೆಗಳಿಗೂ ಮದ ಬರ್ತಾ ಇದೆ. ಆಲೂರು ತಾಲೂಕು ಮತ್ತು ಬೇಲೂರು ತಾಲೂಕಿನ ಜೋಳದ ಫುಡ್ ಉಂಟಲ್ಲ, ಅದು ಎಲ್ಲ ಆನೆಗಳನ್ನು ದಪ್ಪ ಮಾಡ್ತಾ ಇದೆ.